ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 14ನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ಅಂದರೆ ಇಷ್ಟು ದಿನ ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಇನ್ನು ಮುಂದಕ್ಕೆ ಅಂದರೆ 2025 ಮೇ 14ನೇ ತಾರೀಕಿನಿಂದ ಗುರುಗ್ರಹ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಏನು ಈ ಸುದೀರ್ಘ ಒಂದು ವರ್ಷದ ಕಾಲದ ಒಂದು ಸಂಚಾರ ನಡೀತಾ ಇದೆ. ಈ ಸಂಚಾರದಿಂದ ಸಿಂಹ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಇಷ್ಟು ದಿನ ಕೂಡ ಅಂದರೆ ಕಳೆದ 2-3 ತಿಂಗಳಿಂದ ಈ ಸಿಂಹ ರಾಶಿಯವರು ಸಾಕಷ್ಟು ನೋವನ್ನ ಪಡ್ತಾ ಬರ್ತಾ ಇದ್ದಾರೆ. ಅದರಲ್ಲೂ ಅಷ್ಟಮ ಶನಿ, ಅಷ್ಟಮ ರಾಹು ಇದೆಲ್ಲ ತುಂಬಾ ಸಾಕಷ್ಟು ಸಾಂಸಾರಿಕ ವಿಚಾರದಲ್ಲಾಗಿರಬಹುದು, ಮತ್ತು ಆಮೇಲೆ ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಏರಿಳಿತಗಳನ್ನು, ನೋವುಗಳನ್ನು ಪಡ್ತಾ ಬರ್ತಾ ಇದ್ದಾರೆ. ಆದರೆ ಮೇ 14ನೇ ತಾರೀಕಿನಿಂದ ಗುರು ಯಾವಾಗ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೋ ಸಂಪೂರ್ಣವಾಗಿರ್ತಕ್ಕಂತಹ ಗುರುಬಲ ನಿಮಗೆ ಪ್ರಾರಂಭ ಆಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಒಂದು ಸೂಕ್ಷ್ಮವಾಗಿರ್ತಕ್ಕಂತಹ ವಿಚಾರವನ್ನು ಹೇಳ್ತೇನೆ, ಯಾರು ಕೂಡ ಇದನ್ನು ಅರ್ಥ ಮಾಡ್ಕೊಳೋದಿಲ್ಲ. ಯಾಕೆಂದರೆ ನಮಗೆ ಗುರುಬಲ ಬಂದಿದೆ ಅಂತ ಹೇಳಿದ ತಕ್ಷಣ ನಮಗೆ ಪೂರ್ತಿಯಾಗಿ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಭಾವನೆ ನೀವು ಬಿಟ್ಬಿಟ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಜನ್ಮ ಜಾತಕದಲ್ಲಿ ಯಾವ ಯಾವ ಯೋಗಗಳಿವೆ, ಆ ಯೋಗಕ್ಕೆ ತಕ್ಕಂತೆ ದಶಾಭುಕ್ತಿ ನಡೀತಾ ಇದೆಯಾ ಅನ್ನೋದನ್ನು ನಾವು ನೋಡ್ಕೋಬೇಕಾಗುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಗುರುಬಲ ಇನ್ನೂ ಕೂಡ ನಮಗೆ ಮತ್ತಷ್ಟು ಶುಭ ಫಲಿತಾಂಶ ಸಿಗ್ತಾ ಹೋಗುತ್ತೆ. ನಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಈ ಅಷ್ಟಮ ಶನಿಯಿಂದ ಕೂಡ ತುಂಬ ನೋವು ಅನುಭವಿಸ್ತಾ ಇರ್ತೀವಿ. ಗುರುಬಲ ಇದ್ದರೂ ಕೂಡ ನಮಗೆ ಬೇಸಿಗೆಯಲ್ಲಿ ಮಳೆ ಬಂದು ಹೋದ ಹಾಗೆ ಇರುತ್ತೆ. ಸೊ ಇದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಯಾವಾಗ ಪ್ರಾರಂಭ ಆಗ್ತಾ ಇದೆಯೋ ಇನ್ನು ಮುಂದಕ್ಕೆ ಸ್ವಲ್ಪ ನಿಮಗೆ ಈ ಅಷ್ಟಮ ಶನಿ ದೋಷದಿಂದ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸಾಕಷ್ಟು ಹಣದ ವಿಚಾರದಲ್ಲಿ ಸಾಕಷ್ಟು ನಿಮಗೆ ಒಳ್ಳೆಯ ಒಂದು ಸಂಗತಿಗಳು ನಡೀತಾ ಹೋಗುತ್ತೆ. ಅಂದರೆ ಹಣದ ಒಂದು ವಿಚಾರದಲ್ಲಿ ಏರಿಕೆ ಆಗ್ತಕ್ಕಂಥದ್ದು, ಒಳ್ಳೆಯ ದುಡಿಮೆ ಆಗ್ತಕ್ಕಂಥದ್ದು, ವ್ಯಾಪಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ದುಡಿಮೆ ಅನುಭವಿಸ್ತಕ್ಕಂಥದ್ದು. ಆಮೇಲೆ ಈ ಒಂದು ಸಾಂಸಾರಿಕ ವಿಚಾರದಲ್ಲಿ ಏನಾದರೂ ಕಲಹಗಳಿದ್ದರೆ ಅದು ಸ್ವಲ್ಪ ದೂರ ಆಗ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಬದಲಾವಣೆಗಳು ಯಾರೆಲ್ಲ ನಿರೀಕ್ಷಣೆ ಮಾಡ್ತಾ ಇದ್ದೀರಾ ಅಂಥವ್ರಿಗೆಲ್ಲ ನಿರೀಕ್ಷಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಈ ವರ್ಷ ಸ್ವಲ್ಪ ನಿಮಗೆ ಲಾಭ ಎಷ್ಟಿದೆಯೋ ಖರ್ಚು ಕೂಡ ಅಷ್ಟೇ ಇರುತ್ತೆ. ಖರ್ಚು ಯಾಕೆ ಅಂತಂದರೆ ಅಷ್ಟಮ ಸ್ಥಾನದಲ್ಲಿ ಶನಿ ಏನಿದ್ದಾರೆ ಆ ಒಂದು ಶನಿಯಿಂದ ನಿಮಗೆ ಸಾಕಷ್ಟು ಆರೋಗ್ಯದಲ್ಲಿ ಆಗಿರ್ಬೋದು, ಅಥವಾ ಸಾಂಸಾರಿಕ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಪತ್ನಿಗೆ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳಾಗಿರ್ಬೋದು, ಈ ಥರ ನಿಮಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ವರ್ಷದಲ್ಲಿ ನಿಮಗೆ ಗುರುಬಲ ಏನಿದೆ ಸ್ವಲ್ಪ ಇದು ನಿಮಗೆ ನಿಮಗೆ ನಿಟ್ಟುಸಿರು ಬಿಡ್ತಕ್ಕಂತಹ ಒಂದು ಸಾಧ್ಯತೆಗಳು ನಿಮಗೆ ಆ ಥರ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಅಬ್ಬಾ, ಈ ಕಷ್ಟದಿಂದ ಪಾರಾಗ್ಬಿಟ್ಟೆ, ಸಾಕಪ್ಪ ಸಾಕು ಅಂತ ಒಂದು ಈ ಭಾವನೆ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಸ್ನೇಹಿತರಿಂದನೋ ಅಥವಾ ಕುಟುಂಬದ ವ್ಯಕ್ತಿಗಳಿಂದನೋ ನಿಮ್ಗೇನಾದರೂ ಒಂದು ಸರಿಯಪ್ಪ ಆಯಿತು ಮಾಡ್ಕೊತೀನಿ ಹೋಗು ಅಂತಕ್ಕಂತಹ ಒಂದು ಭಾವನೆ ನಿಮ್ಮಲ್ಲಿ ಅಂದರೆ ನಿಮ್ಮ ಒಂದು ಕಿವಿಯೊಳಗಡೆ ಬೀಳ್ತಾ ಹೋಗುತ್ತೆ. ಇಷ್ಟು ದಿನ ಏನು ನಿಮಗೆ ಸಾಂಸಾರಿಕ ವಿಚಾರದಲ್ಲಾಗಿರ್ಬೋದು, ಗಂಡ ಹೆಂಡತಿಯಲ್ಲಿ ಜಗಳ ಆಗಿರ್ಬೋದು, ಪರಸ್ಪರ ಮನಸ್ಪರ್ಧೆಗಳಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಏನೆಲ್ಲ ನೀವು ತೊಂದರೆ ಪಡ್ತಾ ಇದ್ದೀರಾ, ಯಾರೋ ಒಬ್ಬರು ನಿಮಗೆ ಒಂದು ದೇವ್ರ ಥರ ಬಂದುಬಿಟ್ಟು ಸರಿ ನೀವು ನಿಮಗೆ ಏನಾದರೂ ಒಂದು ಒಳ್ಳೇದು ಮಾಡ್ತಕ್ಕಂಥದ್ದು, ಒಳ್ಳೆಯ ಮಾತುಗಳನ್ನು ಹೇಳ್ತಕ್ಕಂಥದ್ದು, ನಿಮಗೆ ಒಂದು ಅವಕಾಶ ಕೊಡ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ನಮಗೆ ಗುರುಬಲ ಅಂತಕ್ಕಂಥದ್ದು ಪಾಸಿಟಿವ್ ಆಗಿರುತ್ತೆ. ಗುರುಬಲದಿಂದ ನಮಗೆ ಸ್ವಲ್ಪ ನಿಟ್ಟುಸಿರು ಬಿಡ್ತಾ ಉದ್ಯೋಗದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲೂ ಕೂಡ ನಿಮಗೆ ತೊಂದರೆಗಳಿಂದ ತಪ್ಪಿಸ್ಕೊಳೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಮತ್ತೊಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಜನ್ಮಜಾತಕ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಬರೀ ಗೋಚಾರದಲ್ಲಿರ್ತಕ್ಕಂತಹ ರಾಶಿ ಫಲಿತಾಂಶಗಳನ್ನೇ ನಂಬಿಕೊಂಡು ಕೂತ್ಕೊಂಡ್ರೆ ಸೊ ಅಲ್ಲಿ ಫಲಿತಾಂಶಗಳು ಈಸಿಯಾಗಿ ನಮಗೆ ಅರ್ಥ ಆಗೋದಿಲ್ಲ. ನಮಗೆ ಶುಭ ಫಲಿತಾಂಶ ಇದೆಯಾ ಅಥವಾ ಅಶುಭ ಫಲಿತಾಂಶಗಳಿದಾವ ಅಥವಾ ಮಿಶ್ರ ಫಲಿತಾಂಶಗಳಿದಾವ ಅಂತ ನಮಗೆ ಗೊತ್ತಾಗೋದಿಲ್ಲ. ಯಾವಾಗ ನಮ್ಮ ಜನ್ಮ ಜಾತಕದಲ್ಲಿ ನೋಡ್ಕೊತೀವೋ ಯಾವ ದಶಾಭುಕ್ತಿ ನಡೀತಾ ಇದೆ, ಅದು ಯೋಗಕಾರಕ ದಶಾಭುಕ್ತಿ ಆಗಿದ್ದರೆ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಅದು ಅಲ್ಲದೆ ಯಾವುದಾದ್ರು ದುಃಖ ಸ್ಥಾನದ ಅಧಿಪತಿ 8ನೇ ಮನೆ ಅಧಿಪತಿನೋ ಅಥವಾ 12ನೇ ಮನೆ ಅಧಿಪತಿನೋ ಅಥವಾ 6ನೇ ಮನೆ ಅಧಿಪತಿ ದಶಾ ನಡೀತಾ ಇದ್ದರೆ, ನೀಚ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳ ದಶಾ ನಡೀತಾ ಇದ್ದರೆ, ಅಥವಾ ಪಾಪಕ್ಷೇತ್ರದಲ್ಲಿರ್ತಕ್ಕಂತಹ ಪಾಪಕತ್ರಿ ಯೋಗದಲ್ಲಿರ್ತಕ್ಕಂತಹ ಗ್ರಹಗಳ ದಶ ನಡೀತಾ ಇದ್ದರೆ ಸ್ವಲ್ಪ ತೊಂದರೆಗಳಿಗೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳು ಇರೋದ್ರಿಂದ ದಶಾಭುಕ್ತಿಗೆ ತಕ್ಕಂತೆ ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋದರೆ ಖಂಡಿತ ಅದರಿಂದ ನಮಗೆ ರಿಸಲ್ಟ್ ಅನ್ನೋದು ಕರೆಕ್ಟಾಗಿದೆಯೋ ಅಥವಾ ನೆಗೆಟಿವ್ ಆಗಿದೆಯೋ ಅಂತದ್ದು ಗೊತ್ತಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಗುರುಬಲ ಅನ್ನೋದು ಸಿಂಹರಾಶಿಯವರಿಗೆ ಸಾಕಷ್ಟು ಚೇಂಜಸ್ನ ಬದಲಾವಣೆಗಳನ್ನು ತಂದುಕೊಡ್ತಾ ಹೋಗುತ್ತೆ. ಏನು ನನಗೆ ಮುಗಿದೋಯ್ತಪ್ಪ ನನ್ನ ಕತೆ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಯಾರೆಲ್ಲ ಇದ್ದರೂ ಕೂಡ ಸೊ ಅವರಿಗೆ ಈ ಗುರುಬಲದಿಂದ ಸ್ವಲ್ಪ ಉತ್ಸಾಹ ಬರ್ತಕ್ಕಂಥದ್ದು, ಇನ್ನೂ ನನಗೆ ಕಾಲಾವಕಾಶ ಇದೆ, ನನಗೇನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಲಾಭಸ್ಥಾನದ ಗುರುವಿನ ಸಂಚಾರದಿಂದ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀವು ನಿರೀಕ್ಷಣೆ ಮಾಡಬಹುದು ಅಂತಲೇ ಹೇಳಬಹುದು. ಈ ಒಂದು ಸಿಂಹರಾಶಿಯವರು ಏನು ಮಾಡಬೇಕು ಅಂತಂದರೆ ದಕ್ಷಿಣಾಮೂರ್ತಿ ಕವಚವನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೂ ಶನಿ ತ್ರಯೋದಶಿ ದಿನದಂದು ಶಿವನಿಗೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳೆಣ್ಣೆ ಅಭಿಷೇಕ, ಪ್ರತಿನಿತ್ಯ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದು, ಶಿವಪಂಚಾಕ್ಷರಿ ಮಂತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರ ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಹಾಗೂ ಗುರುವಾರ ಗುರುವಾರ ದತ್ತಾತ್ರೇಯ ಅಥವಾ ರಾಘವೇಂದ್ರ ಸ್ವಾಮಿ ರಾಯರ ದೇವಸ್ಥಾನಕ್ಕೆ ಭೇಟಿ ನೀಡಿಬಿಟ್ಟು ಲಡ್ಡು ಸಿಹಿಯನ್ನು ಹಂಚ್ತಕ್ಕಂಥದ್ದು, ಈ ಥರ ಮಾಡ್ಕೊತಾ ಹೋದರೆ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಸಿಂಹರಾಶಿಯವರು ಪಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.